ಮೊತ್ತ ಮೊದಲನೇದಾಗಿ ಇವತ್ತು ಪಟ್ಟಿ ಮಾಡಿರುವಂತಹ ಲಿಸ್ಟ್ ಆಫ್ ಇನ್ವೈಟೀಸ್ ಈ ಶಾಂತಿ ಸಭೆಗೆ ಲಿಸ್ಟ್ ಆಫ್ ಇನ್ವೈಟೀಸ್ ಸರ್ಕಾರದ ಒಟ್ಟು ಆಕ್ಷನ್ ಪೊಲೀಸ್ ಇಲಾಖೆಯ ಆಕ್ಷನ್ ಕೇವಲ ಫೇರ್ ಆಗಿದ್ರೆ ಸಾಕಾಗೋದಿಲ್ಲ ಫೇರ್ ಅಂತ ಕಾಣಲಿಕ್ಕೂ ಕಾಣುವಂಥ ಅವಶ್ಯಕತೆ ಕೂಡ ಇದೆ ಇವತ್ತಿನ ಪಟ್ಟಿಯನ್ನು ನೋಡಿದ್ದೆ ಹಿಂದೂ ಸಮಾಜದ ಯಾವುದೇ ಧಾರ್ಮಿಕ ನಾಯಕರು ನಮ್ಗೆ ಕಾಣ್ತಾ ಇಲ್ಲ ಪಟ್ಟಿ ನಾನು ನೋಡಿದ್ದೇವೆ ಹಿಂದೂ ಸಮಾಜ ಇವತ್ತು ನಮ್ಮ ಕಟೀಲು ದುರ್ಗಾ ಪರಮೇಶ್ವರ ದೇವಸ್ಥಾನ ಇಡೀ ಜಿಲ್ಲೆಗೆ ಒಂದು ಸಾಂಸ್ಕೃತಿಕ ಕೇಂದ್ರ ಆದರೆ ಆಡಳಿತ ನಮ್ಮ ಪ್ರದೇಶದಲ್ಲಿ ಇಲ್ಲ ತುಂಬ ಈ ರೀತಿಯ ಪಟ್ಟಿ ಮಾಡಲಿಕ್ಕೆ ಹೋದರೆ ಈ ಲಿಸ್ಟ್ ಆಫ್ ಇನ್ವೈಟೀಸ್ ಅಂತ ಏನಿದೆ ಈ ಇನ್ವೈಟಿಯ ಪಟ್ಟಿಯನ್ನು ಮಾಡುವಂಥ ಸಂದರ್ಭದಲ್ಲಿ ಕೂಡ ಜಿಲ್ಲೆಯ ಜನಪ್ರತಿನಿಧಿಗಳನ್ನು ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಸಮಗ್ರವಾಗಿ ಮಾಡಿದರೆ ಅದು ಆಗಿ ಆಗಿರ್ತದೆ ಇಲ್ಲ ಅಂದ್ರೆ ಏನಾಗ್ತದೆ ಅಂದರೆ ನೀವು ಫೇರ್ ಇಲ್ಲ ಅನ್ನುವಂಥ ಪರ್ಸೆಪ್ಷನ್ ಸಮಾಜದಲ್ಲಿ ಇದೆ ಅದು ಇನ್ನೂ ದೃಢ ರೀತಿ ಅಭಿಪ್ರಾಯ ಕ್ರಿಶ್ಚಿಯನ್ ಬಿಷಪ್ ಒಬ್ಬರು ಕರೆದಿದ್ದೀವಿ ಹಿಂದೂ ಒಬ್ಬರು ಕರೆದಿದ್ದೀವಿ ಮುಸಲ್ಮಾನಿನ ಒಬ್ಬರು ಕರೆದಿದ್ದೀವಿ ಆಮೇಲೆ ಒಂಟ್ ಸಮುದಾಯ ಜಿ ಎಸ್ ಬಿ ಸಮುದಾಯ ಡಿ ಎಸ್ ಎಸ್ ಸಮುದಾಯ ಮರಾಠಿ ಸಮುದಾಯ ಕೋರಗಾ ಮಿಲ್ಲಬಾಜ್ ಜೈನ್ ಮೊಗವೀರ ಗೌಡ್ರು ಎಲ್ಲ ಸಲಾಫಿ ಕುಳ್ಳಾರಿ ಕೊ ಎಲ್ಲ ಸಮುದಾಯ ಪಟ್ಟಿಯನ್ನ ಪ್ರತಿಯೊಂದು ಪಟ್ಟಿಯನ್ನು ಪ್ರಶ್ನೆ ಮಾಡಬಹುದು ನಯನ್ ಕುಮಾರ್ ಎಕ್ಸ್ ಎಲ್ ಈಗ ಜನಾರ್ದನ್ ಪೂಜಾರಿ ಪೂಜಾರಿ ಒಬ್ಬರು ಎಕ್ಸ್ ಯೂನಿಯನ್ ಮಿನಿಸ್ಟರ್ ಅಂತ ಕರ್ತಿದ್ರು ನೀವು ಯೂನಿಯನ್ ಅಲ್ಲ ಒಂದ್ ನಿಮಿಷ ನೀವು ಅದನ್ನು ಸಮರ್ಥನೆ ಮಾಡಬೇಡಿ ಈಗ ಸಮರ್ಥನೆ ಅಂತ ಯಾಕೆಂದ್ರೆ ಬಿಟ್ಟೋಗಿದೆ ಅಂತ ಹೇಳಿ ನಾವು ಒಪ್ಕೊಳ್ತೇವೆ ಈಗ ಎಕ್ಸ್ಟರ್ ಎಮ್ ಎಲ್ ಎಕ್ಸ್ ಮಿನಿಸ್ಟರ್ ಅವರು ಬರ್ತಾರೆ ನೋಡಿ ನಮ್ಮ ತಾರತಮ್ಯ ಮಾಡಬೇಕು ಅಂತ ಉದ್ದೇಶ ಇಲ್ಲ ದಯವಿಟ್ಟು ಅದ್ರ ಬಗ್ಗೆ ಅವ್ರು ಹೇಳುದ್ರಲ್ಲ ಸ್ವಾಮೀಜಿಗಳು ಸ್ವಲ್ಪ ಸಚಿವರೆ ನಮ್ಗೆ ಅಪಾದ್ರೆ ಮಾಡೋದು ನಮ್ಮೇಲೆ ನಂಬಿಕೆ ಕಮ್ಮಿ ಇದೆ ಅಂತ ರೀತಿ ಮಾತಾಡೋದು ಅದಕ್ಕೋಸ್ಕರ ದಯವಿಟ್ಟು ಆ ರೀತಿ ಹೇಳೋದು ಬೇಡ ಯಾಕಂದ್ರೆ ಫಾರ್ ಎಕ್ಸಾಂಪಲ್ ಆದಷ್ಟು ಮಟ್ಟಿಗೆ ಎಲ್ಲ ಬೇರೆ ಬೇರೆ ಸಂಘ ಸಂಸ್ಥೆಯವರು ಬೇರೆ ಬೇರೆ ಎಲ್ಲರೂ ಕೂಡ ಕರ್ತಿದ್ದೀವಿ ಎಲ್ಲರೂ ಕೂಡ ಅರಿಬೇಕು

ಅವ್ರ ಇನ್ನೂ ಮಾಡಿ ಅವ್ರದ್ದು ಒಂದು ಟೇಕ್ ಇರ್ತದೆ ಕೇಳಿ ಟೈಕ್ ಇರ್ತದೆ ಕೇಳೋಣ ನನ್ಗೆ ಏನು ಸಮಸ್ಯೆ ಇಲ್ಲ ನೀವು ಬೇಕಾದ್ರೆ ಪಟ್ಟಿ ಕೊಡಿ ಯಾರು ಕರಿಬೇಕು ಅಂತ ಆದ್ರೂ ಕರಿಯೋಣ ಅದ್ರ ಬಗ್ಗೆ ನಮ್ದೇನು ಸಮಸ್ಯೆ ಏನಿಲ್ಲ ಆದ್ರೆ ನಾವೊಂದು ಪ್ರೋಟೋಕಾಲ್ ಬಂದು ಇದ್ರ ಪ್ರಕಾರ ಹೋಗುವರ್ಬೋದು ಸಮುದಾಯ ಮುಖಂಡಗಳನ್ನ ಜಿಲ್ಲೆಯನ್ನ ಕೋಮು ಸೂಕ್ಷ್ಮ ಪ್ರದೇಶ ಈ ಜಿಲ್ಲೆಯನ್ನ ಹಿಂದುತ್ವದ ಪ್ರಯೋಗಶಾಲೆ ಈ ರೀತಿ ಒಂದು ತಪ್ಪಾಗಿ ಚಿತ್ರಿಸುವಂತ ಒಂದು ಪ್ರಯತ್ನ ನಡೆಯುತ್ತಿರುವಂತಹ ಸಂದರ್ಭದಲ್ಲೂ ಕೂಡ ಈ ಜಿಲ್ಲೆಯಲ್ಲಿ ಆರು ಬಿಜೆಪಿ ಶಾಸಕರುಗಳು ಚುನಾಯಿತರಾಗಿದ್ದಾರೆ ಎರಡು ವಿಧಾನ ಪರಿಷತ್ ಸದಸ್ಯರಿದ್ದಾರೆ ಒಂದು ಸಂಸದರಿದ್ದಾರೆ ಆದರೂ ಕೂಡ ಯಾವುದೋ ಕಾರಣಕ್ಕೆ ನಮ್ಮನ್ನು ಸೇರಿಸಿ ಮಾತನಾಡಬೇಕು ಅನ್ನುವಂಥದ್ದು ತಮಗೆ ಬಂದಿರಲಿಲ್ಲ ನಾವು ವೈಯಕ್ತಿಕವಾಗಿ ಆಗ್ರಹ ಮಾಡಿದಂಥ ಸಂದರ್ಭದಲ್ಲಿ ಕೂಡ ಅದನ್ನ ನಡೆಸಲಿಲ್ಲ ಅದನ್ನು ಈ ಬಾರಿ ನಡೆಸಿದ್ದೀನಿ ತುಂಬ ಸಂತೋಷ ಆಗಿದೆ ಹರೀಶ್ ಕುಂದೂರ್ ಹೇಳಿದ ಹಾಗೆ ನೇರ ಜನಪ್ರತಿನಿಧಿಗಳ ಸಭೆಯನ್ನು ಉಸ್ತುವಾರಿ ಸಚಿವರು ಲಾ ಆ್ಯಂಡ್ ಆರ್ಡರ್ ದೃಷ್ಟಿಯಿಂದ ಮಾಡಬೇಕು ಅನ್ನುವಂಥದ್ದು ನಮ್ಮ ವಿನಂತಿ ಮತ್ತು ಆಗ್ರಹ ಎರಡೂ ಕೂಡ ಇದೆ ಯಾಕೆಂದ್ರೆ ನಾವು ಜನರನ್ನ ಪ್ರತಿನಿಧಿಸುವವರು ಜನರ ಸಮಸ್ಯೆಗಳನ್ನ ವಿಶೇಷವಾಗಿ ಕಾನೂನು ಸುವ್ಯವಸ್ಥೆಯ ದೃಷ್ಟಿಯಿಂದ ನಿಮ್ಮ ಮುಂದೆ ಮಂಡಿಸಬೇಕಾದದ್ದು ನಮ್ಮ ಕರ್ತವ್ಯ ಕೂಡ ಆ ದೃಷ್ಟಿಯಿಂದ ಈ ಸಭೆಗಳನ್ನು ನಿರಂತರವಾಗಿ ನಡೆಸಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ ಲಾ ಆಂಡ್ ಆರ್ಡರ್ನ ಫೈಲಿಯನ್ ಅನ್ನ ನಮ್ಮ ಜಿಲ್ಲೆಯ ಜನರ ಮೇಲೆ ಹೇರುವಂಥದ್ದು ಇನ್ನು ಮುಂದೆ ನಡೆಯಬಾರದು ಇದನ್ನು ಅತ್ಯಂತ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಮ್ಮ ಜಿಲ್ಲೆಯ ಜನರನ್ನ ಕೋಮು ಭಾವನೆಯ ಜನರು ನಮ್ಮ ಜಿಲ್ಲೆಯ ಜನರನ್ನ ಒಂದು ರೀತಿಯ ಒಂದು ವಿಚಾರದ ಪ್ರಯೋಗಶಾಲೆ ಅನ್ನುವಂತ ಕರೆಯುವುದನ್ನ ಯಾರೋ ಒಂದು ಜನರು ಅವರ ವಿಚಾರ ಅವರ ಸೈದ್ಧಾಂತಿಕ ವಿಷಯಗಳನ್ನು ಜನ ಒಪ್ಪಲಿಲ್ಲ ಅನ್ನೋ ಕಾರಣಕ್ಕೆ ಆ ವಿಚಾರವನ್ನು ಒಪ್ಪಿರುವ ಜನರ ಮೇಲೆ ಅವರನ್ನ ಒಂದು ಬೇರೆ ರೀತಿಯಲ್ಲಿ ಚಿತ್ರಿಸುವಂತ ಪ್ರಯತ್ನ ನಿಲ್ಲಬೇಕು ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡೋದು ಸರ್ಕಾರದ ಕರ್ತವ್ಯ ಈ ಜಿಲ್ಲೆಯ ಜನರ ಅಭಿವೃದ್ಧಿ ಮಾಡೋದು ಸರ್ಕಾರದ ಕರ್ತವ್ಯ ಅದನ್ನ ಸರ್ಕಾರ ಕರ್ತವ್ಯವನ್ನು ನಿರ್ವಹಿಸಿದೆ ಸೈದ್ಧಾಂತಿಕ ವಿಚಾರವನ್ನ ನಾವು ಜನರ ಮುಂದೆ ಇರ್ತೇವೆ ಜನ ಅದನ್ನು ಒಪ್ಪಿದ್ರೆ ನಮಗೆ ಮತ ನೀಡ್ತಾರೆ ಜನ ಒಪ್ಪದಿದ್ರೆ ಮತ ನೀಡೋದಿಲ್ಲ ಬೇರೆ ಪ್ರಶ್ನೆ ಆ ಸೈದ್ಧಾಂತಿಕ ವಿಚಾರದ ಹೋರಾಟವನ್ನು ಬೇರೆ ರೀತಿಯಲ್ಲಿ ನೋಡಬಹುದು ಆ ಸೈದ್ಧಾಂತಿಕ ವಿಚಾರ ಕಾನೂನು ಸುವ್ಯವಸ್ಥೆಗೆ ಅಡ್ಡಿ ಪಡೆದ್ರೆ ನೀವು ಕಾನೂನು ಸುವ್ಯವಸ್ಥೆ ರೀತಿಯಲ್ಲಿ ಅದನ್ನ ಡೀಲ್ ಮಾಡಿ ಕೊನೆಯದಾಗಿ ಇಲ್ಲಿಗಲ್ ಆಕ್ಟಿವಿಟೀಸ್ ದೃಷ್ಟಿಯಿಂದ ಇಲ್ಲಿಗಲ್ ಆಕ್ಟಿವಿಟೀಸ್ ದೃಷ್ಟಿಯಿಂದ ನಮ್ಮೆಲ್ಲರ ಎಲ್ಲ ಜನಪ್ರತಿನಿಧಿಗಳು ಹೇಳಿದ್ದಾರೆ ಸಮಾಜದ ಎಲ್ಲರೂ ಕೂಡ ಅದನ್ನು ಹೇಳಿದ್ದಾರೆ ಇಲ್ಲಿಗಲ್ ಆಕ್ಟಿವಿಟೀಸ್ ಈ ಜಿಲ್ಲೆಯಲ್ಲಿ ಎಲ್ಲ ಕ್ರಿಮಿನಲ್ ಆಕ್ಟಿವಿಟೀಸ್ ಮೂಲ ಕಾರಣ ಇಲೀಗಲ್ ಆಕ್ಟಿವಿಟೀಸ್ ಅದು ಮತ್ತು ಅವ್ಯಾಹಕವಾಗಿ ನಡೀತಾ ಇದೆ ನಾನು ಜನಪ್ರತಿನಿಧಿ ಆಗುವ ಹಿಂದೆ ಯೋಚನೆ ಮಾಡ್ತಾ ಇದ್ದೆ ಈ ಜಿಲ್ಲೆಯಲ್ಲಿ ನಾವು ಎಷ್ಟೊಂದು ಬುದ್ಧಿವಂತರಿದ್ದೇವೆ ಆ ವಿಚಾರವಂತರಿದ್ದೇವೆ ಒಂದು ಸ್ಯಾಂಡ್ ಪಾಲಿಸಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಯಾಕೆ ಅನ್ನುವಂಥದ್ದು ನನಗೆ ಇವತ್ತಿಗೂ ನಾನು ಎಂ ಪಿ ಆಗಿ ಹೇಳ್ತಾ ಇಲ್ಲ ಅದನ್ನು ಒಂದು ಈ ಜಿಲ್ಲೆಯ ಒಂದು ಪ್ಯಾಷನೇಟ್ ಆಗಿ ಜಿಲ್ಲೆಯ ಬಗ್ಗೆ ಯೋಚನೆ ಮಾಡುವ ಒಂದು ಸ್ಯಾಂಡ್ ಪಾಲಿಸಿ ನಮಗೆ ಈ ಜಿಲ್ಲೆಯಲ್ಲಿ ಮಾಡ್ಲಿಕ್ಕೆ ಯಾಕೆ ಆಗ್ತಾ ಇಲ್ಲ ಅನ್ನುವಂಥದ್ದು ನನಗೆ ಏನು ಮಾಡುತ್ತೆ ಯಕ್ಷ ಪ್ರಶ್ನೆ ಇದು ಯಾಕಂತ ಗೊತ್ತಾಗ್ತಾ ಇಲ್ಲ ನಮ್ಮ ಜನಪ್ರತಿನಿಧಿಗಳ ಹತ್ರ ನಮ್ಮ ಶಾಸಕರುಗಳ ಹತ್ರ ಕೇಳಿದರೆ ಇದು ಸಿಂಪಲ್ ಅಂತ ಹೇಳ್ತಾರೆ ಉಳಿದವರ ಹತ್ರ ಸಿಂಪಲ್ ಅಂತ ಹೇಳ್ತಾರೆ ಬಟ್ ನಾನು ಕಳೆದ ಒಂದು ವರ್ಷದಲ್ಲಿ ಮೂರು ನಾಲ್ಕು ದಿಶಾ ಮೀಟಿಂಗ್ ಮಾಡಿದ್ದೆ ನಮ್ಮ ಮೈನಿಂಗ್ ಅಧಿಕಾರಿಗಳು ಎಷ್ಟು ಪ್ರಶ್ನಿದ್ದಾರೆ ಅಂದರೆ ನಾನು ಓಪನ್ ಆಗಿ ಹೇಳ್ತಾ ಇದ್ದೆ ನನಗೇನು ಇದಿಲ್ಲ ಮೈನಿಂಗ್ ಅಧಿಕಾರಿಗಳು ಕನಿಷ್ಠ ಒಂದು ಡಿಸ್ಟ್ರಿಕ್ಟ್ ಮಿನರಲ್ ಫಂಡ್ ಅಂತ ಇದೆ ಅದನ್ನು ನಮ್ಮ ಗಮನಕ್ಕೆ ತರದೇ ಮಾಡುವಂಥ ಕೆಲಸ ಈ ಜಿಲ್ಲೆ ನಡೀತಾ ಇದೆ ಹಾಗಾಗಿ ಇಲ್ಲಿಗಲ್ ಆಕ್ಟಿವಿಟೀಸ್ ದೃಷ್ಟಿಯಿಂದ ನೀವು ಸರ್ ನಿಮ್ಮ ಮೇಲೆ ಮಾತ್ರ ಈಗ ಸದ್ಯಕ್ಕೆ ಭರವಸೆ ಇರುವಂತ ಅತ್ಯಂತ ಸ್ಪಷ್ಟವಾಗಿ ಈ ಜಿಲ್ಲೆಯಲ್ಲಿ ಯಾವುದೇ ಇಲ್ಲಿಗಲ್ ಆಕ್ಟಿವಿಟೀಸ್ ಎರಡು ಜನರ ಲಾಭಕ್ಕೋಸ್ಕರ ಇಡೀ ಜಿಲ್ಲೆಯ ಎರಡು ಪರ್ಸೆಂಟ್ ಜನರ ಲಾಭಕ್ಕೋಸ್ಕರ ಇಡೀ ಜಿಲ್ಲೆ ಜನರನ್ನು ತಪ್ಪಾಗಿ ಚಿತ್ರಿಸುವ ಚಿತ್ರಿಸುವಂಥದ್ದು ನಿಲ್ಲಬೇಕು ಹಾಗಾಗಿ ಒಂದು ಇಲ್ಲಿಗಲ್ ಆಕ್ಟಿವಿಟೀಸ್ ನಿಲ್ಬೇಕು ಸರ್ ಕೊನೆಗೆ ಕೊನೆಗೆ ಹೇಳುವಂಥದ್ದು ಪೊಲೀಸ್ ಕೊನೆಗೆ ಸರ್ಕಾರದ ಒಟ್ಟು ನಡವಳಿಕೆ ಇಲಾಖೆಗಳ ಆಕ್ಷನ್ಗಳು ಕೇವಲ ಫೇರ್ ಅಂತ ಅವರು ಹೇಳಿದರೆ ಸಾಕಾಗುವುದಿಲ್ಲ ಫೇರ್ ಅಂತ ಸಮಾಜಕ್ಕೆ ಅನಿಸಬೇಕು ಆ ರೀತಿಯಾಗಿ ನೀವು ಕೆಲಸವನ್ನು ಮಾಡ್ತೀರಿ ಅನ್ನುವಂಥ ವಿಶ್ವಾಸ ಇದೆ ಇವತ್ತಿನ ಸಭೆ ಕರೆದಿದ್ದಕ್ಕಾಗಿ ಧನ್ಯವಾದಗಳು ಮುಂದೆ ಕೂಡ ಈ ರೀತಿಯ ಸಭೆಗಳನ್ನು ನಿರಂತರವಾಗಿ ಜನಪ್ರತಿನಿಧಿಗಳ ಜೊತೆ ಮತ್ತು ಸಮಾಜದ ಜೊತೆ ಕರಿತೀರಿ ಅನ್ನೋಂಥ ವಿಶ್ವಾಸ